ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸುವಿಯಲ್ಲಿ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಹೇಗಿರುತ್ತೆ ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಮುಖ್ಯವಾಗಿ ನಾವು ದ್ವಾದಶ ರಾಶಿಗಳಲ್ಲೇ ಒಂಬತ್ತನೇ ರಾಶಿಯಾಗಿರುವಂತಹ ಧನುಸ್ಸು ರಾಶಿಯವರಿಗೆ ಹೇಗಿದೆ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಈ ಒಂದು ಧನುಸ್ಸು ರಾಶಿಯವರಿಗೆ ಜುಲೈ ತಿಂಗಳ ಮಾಸ ಭವಿಷ್ಯ ಪ್ರಕಾರವಾಗಿ ಹೇಗಿದೆ ಅಂತ ನೋಡೋದಾದ್ರೆ, ಈ ಒಂದು ತಿಂಗಳಿನಲ್ಲಿ ನಿಮಗೆ ಸಾಧಾರಣವಾಗಿರುವಂತಹದ್ದು, ನಿಮಗೆ ಖಳನಾಯಕನಾಗುವಂತಹ ಸಾಧ್ಯತೆಗಳಿರುವಂತಹದ್ದಾಗ್ತಾ ಇದೆ. ಜೀವನದಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ನೀವು ವಿಶೇಷವಾದಂತಹ ಎಚ್ಚರಿಕೆಯನ್ನ ಕಾಯ್ದುಕೊಳ್ಳಬೇಕಾಗ್ತದೆ. ನಿಮ್ಮ ಜೀವನದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನೀವು ಎಚ್ಚರಿಕೆಯನ್ನ ವಹಿಸಬೇಕಾಗ್ತದೆ. ವೃತ್ತಿ ಜೀವನದ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತಹ ತಿಂಗಳಾಗಿದೆ. ಯಾರು ಈ ಒಂದು ಕೆಲಸ ಮಾಡ್ತಾ ಇರುವಂತಹವರು, ವೃತ್ತಿ ಜೀವನವನ್ನ ಅನುಸರಿಸ್ತಿರುವಂತಹವ್ರಿಗೆ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕಾಗಿರುವಂತಹದ್ದಾಗಿರ್ತದೆ. ಈ ತಿಂಗಳು ನೀವು ಏರಿಳಿತಗಳಿಂದ ತುಂಬಿರುವಂತದ್ದಾಗಿರೋದ್ರಿಂದ ಇನ್ನು ಉದ್ಯೋಗ ಮಾಡುವಂತಹ ಸ್ಥಳೀಯರಿಗೂ ಕೂಡ ಕೆಲವು ಸಮಸ್ಯೆಗಳು ಎದುರಾಗಬಹುದಾದಂತಹ ಸ್ಥಿತಿ ಇರೋದು. ನೀವು ವ್ಯಾಪಾರಸ್ಥರಾಗಿದ್ರೆ ಅಥವಾ ಬಿಸ್ನೆಸ್ ಮಾಡುವಂತಹವರಾಗಿದ್ರೆ ಈ ಒಂದು ತಿಂಗಳು ಮೊದಲಾರ್ಥವು ಉತ್ತಮವಾಗಿರ್ತದೆ. ವ್ಯವಹಾರದಲ್ಲಿ ಪ್ರಗತಿ ಇರುವಂತದ್ದಾಗ್ತದೆ ಮತ್ತು ವ್ಯಾಪಾರ ಸಂಸ್ಥೆಗಳಿಗೆ ನಿಮ್ಮ ಒಂದು ಸಂಬಂಧವು ಹೆಚ್ಚು ತೀವ್ರವಾದಂತಹ ಹತ್ತಿರವಾಗ್ತಾ ಹೋಗ್ತದೆ. ಈ ನಿಮ್ಮ ವಿಷಯಗಳು ಅನ್ನುವಂಥದ್ದು ವೇಗವಾಗಿ ಮತ್ತು ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಲು ನಿಮಗೆ ಬಯಸುತ್ತೀರಿ. ಯಾರು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿರ್ತೀರಿ ಅಥವಾ ವಿದ್ಯಾರ್ಥಿಗಳಿರ್ತೀರಿ ಧನುಸ್ಸು ರಾಶಿಯಲ್ಲಿ, ಅಂತಹವರಿಗೆ ನಿಮಗೆ ವಿಷಯಗಳು ವೇಗವಾಗಿ ಮತ್ತು ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಲು ನೀವು ಬಯಸುವಂತಹ ಮನಸ್ಥಿತಿಯನ್ನ ಹೊಂದಿರ್ತೀರಿ ಜುಲೈ ತಿಂಗಳಿನಲ್ಲಿ. ಈ ತಿಂಗಳು ನೀವು ಹೊಸದನ್ನ ಅಧ್ಯಯನ ಮಾಡುತ್ತೀರಿ, ಹೊಸದನ್ನ ಕಲಿತೀರಿ ಮತ್ತು ನಿಮ್ಮಲ್ಲಿ ಜ್ಞಾನ ಅನ್ನುವಂಥದ್ದು ಹೆಚ್ಚಾಗುವಂಥದ್ದಾಗ್ತದೆ. ಈ ಜ್ಞಾನ ಅನ್ನುವಂಥದ್ದು ಹೆಚ್ಚಾದಾಗ ನಿಮ್ಮಲ್ಲೇ ನೀವು ಒಳ್ಳೆಯ ಒಂದು ರೀತಿಯಾದಂತಹ ಒಂದು ಗುಣಗಳ ಲಕ್ಷಣಗಳನ್ನ ಅಳವಡಿಸ್ಕೊಳ್ತಾ ಹೋಗ್ತೀರಿ ಧನುಸು ರಾಶಿಯಲ್ಲಿರುವಂತಹವರು. ಇನ್ನು ನಾಲ್ಕನೆಯ ಮನೆ ಅಧಿಪತಿ ಗುರುನು ಕೂಡ ಇಡೀ ತಿಂಗಳು ನಾಲ್ಕನೆಯ ಮನೆಯಲ್ಲಿರ್ತಾನೆ ಮತ್ತು ನಾಲ್ಕನೆಯ ಮನೆಯಲ್ಲಿನ ರಾಹು ಕೂಡ ಇದೇ ರೀತಿಯಾಗಿರೋದ್ರಿಂದಾಗಿ ಈ ಒಂದು ಮೂರನೆಯ ಮನೆಯಲ್ಲಿರೋದ್ರಿಂದಾಗಿ ನಿಮಗೆ ಇದರಿಂದ ಕುಟುಂಬದಲ್ಲಿ ಆರ್ಥಿಕ ಸವಾಲುಗಳು ನಿಮ್ಮನ್ನ ಕಾಡುತ್ತವೆ. ಆರ್ಥಿಕವಾಗಿ ಜಾಸ್ತಿ ನಿಮಗೆ ಕುಟುಂಬದಲ್ಲಿ ಸವಾಲುಗಳು ಅನ್ನುವಂಥದ್ದು ಎದುರಾಗುವಂಥದ್ದಾಗ್ತದೆ. ಏಕೆಂದರೆ ಕುಟುಂಬದಲ್ಲಿ ಗಳಿಕೆ ಅನ್ನುವಂಥದ್ದು ಇಳಿಮುಖ ಇರೋದ್ರಿಂದಾಗಿ ನೀವು ಸ್ವಲ್ಪ ಈ ಒಂದು ಫೈನಾನ್ಷಿಯಲಿ ಜುಲೈ ತಿಂಗಳಿನಲ್ಲಿ ಸ್ವಲ್ಪ ನೀವು ಏರಿಳಿತಗಳನ್ನು ನೋಡುವಂಥದ್ದು ನೋಡಬಹುದಾಗ್ತದೆ ಈ ಒಂದು ಧನಸ್ಸು ರಾಶಿಯಲ್ಲಿರುವಂಥವ್ರು. ಇನ್ನು ಪ್ರೇಮ ಸಂಬಂಧದಲ್ಲಿರುವಂಥವರಾದರೆ ಐದನೆಯ ಮನೆಯಲ್ಲಿ ಮಂಗಳನು ನಿಮ್ಮನ್ನು ಹುಚ್ಚನಂತೆ ಪ್ರೀತಿಸುವಂತೆ ಮಾಡ್ತದೆ. ನೀವು ನಿಮ್ಮ ಪ್ರೇಮ ಸಂಬಂಧದಲ್ಲಿ ಹುಚ್ಚನಂತೆ ಪ್ರೀತಿಸುವಂತೆ ಮಾಡುವಂಥದ್ದು. ಆದರೆ ನಿಮ್ಮ ಪ್ರೀತಿ ಪಾತ್ರರಿಗಾಗಿ ನೀವು ಏನು ಬೇಕಾದರೂ ಮಾಡಲು ಸಿದ್ಧರಾಗಿರುವಂತಹ ಸ್ಥಿತಿಯಲ್ಲಿರುವಂಥದ್ದಾಗ್ತದೆ. ನಿಮ್ಮಲ್ಲೇ ಆ ಒಂದು ಪ್ರೀತಿ ಅನ್ನುವಂಥದ್ದು ಗಾಢವಾಗಿ ನಿಮ್ಮನ್ನು ಆವರಿಸ್ಕೊಂಡು ಅದು ಈ ರೀತಿಯಾದಂತಹ ಅವರಿಗೋಸ್ಕರ ನೀವು ಏನು ಬೇಕಾದರೂ ಮಾಡುವಂತಹ ರೀತಿಯಾಗಿ ನಿಮ್ಮನ್ನು ಪ್ರೇರೇಪಿಸುವಂಥದ್ದಾಗ್ತದೆ. ಇನ್ನು ವಿವಾಹಿತರಾಗಿದ್ದರೆ ಏಳನೆಯ ಮನೆಯ ಅಧಿಪತಿ ಬುಧನು ತಿಂಗಳಾರ್ಥದ ಮೊದಲಾರ್ಥದಲ್ಲಿ ಈ ಒಂದು ಎಂಟನೆಯ ಮನೆಯಲ್ಲಿರ್ತಾನೆ. ಇದು ನಿಮಗೆ ಸಂಬಂಧದಲ್ಲಿ ಕೆಲವು ಸಮಸ್ಯೆಗಳನ್ನು ತೋರುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗ್ತದೆ. ಇನ್ನು ನೀವು ಈ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ಈ ತಿಂಗಳಿನಲ್ಲಿ ನೋಡುವಂಥದ್ದಾದ್ರೆ ಈ ತಿಂಗಳು ಏರಿಳಿತಗಳಿಂದ ಕೂಡಿರುವಂಥದ್ದು. ಈ ಒಂದು ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ನೀವು ಈ ತಿಂಗಳಿನಲ್ಲಿ ನೋಡ್ತೀರಾ. ಆರೋಗ್ಯ ಸಂಬಂಧಪಟ್ಟ ಹಾಗೆ ಈ ಒಂದು ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದಾದಂತಹದ್ದು. ಹಾಗಾಗಿ ಸ್ವಲ್ಪ ನೀವು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನ ಹರಿಸಬೇಕಾಗುತ್ತೆ ಧನುಸ್ಸು ರಾಶಿಯಲ್ಲಿರುವಂತಹವರು. ಇನ್ನು ವಿಶೇಷವಾಗಿ ಪರಿಹಾರ ಏನು ಹೇಳಬಹುದು ಅಂದ್ರೆ, ನೀವು ಪ್ರತಿನಿತ್ಯ ನಿಮ್ಮ ಹಣೆಯ ಮೇಲೆ ಶುದ್ಧ ಕುಂಕುಮವನ್ನ ಹಾಗೂ ಅರಿಶಿಣದಿಂದ ಮಾಡಿದಂತಹ ತಿಲಕವನ್ನ ಇಡಬೇಕಾಗತ್ತೆ. ಶುದ್ಧ ಕುಂಕುಮ ಮಾಡುವಂಥದ್ದು ಅಂತಂದ್ರೆ ಅರಿಶಿಣದ ಕೊಂಬಲ್ಲೇ ಮಾಡುವಂತಹದ್ದು. ಬೇರೆ ಎಲ್ಲ ಬರ್ತದೆ ಕೆಮಿಕಲ್, ಅದನ್ನ ಇಡಬೇಡಿ. ಕುಂಕುಮವನ್ನ ಪ್ರತಿನಿತ್ಯ ತಿಲಕವಾಗಿ ಬಳಸೋದ್ರಿಂದಾಗಿ ನಿಮಗಾಗುವಂತಹ ಆರ್ಥಿಕ ಸಂಬಂಧಿತವಾದಂತಹ ಸಮಸ್ಯೆಗಳು, ಮುಂಬರುವಂತಹ ಯಾವುದೇ ಒಂದು ಸಮಸ್ಯೆಗಳು ನಿವಾರಣೆ ಆಗ್ಲಿಕ್ಕೆ ಅನುಕೂಲವಾಗುತ್ತೆ. ಯಾವುದಾದ್ರೂ ಶಕ್ತಿಪೀಠದಲ್ಲಿ ಅಥವಾ ಒಂದು ದೇವಿಯ ಆಲಯಗಳಲ್ಲಿ ಅರ್ಚನೆ ಆದಂತಹ ಕುಂಕುಮವನ್ನ ಇಡುವಂಥದ್ದು ಬಹಳ ಸೂಕ್ತವಾಗಿರುವಂತಹದ್ದು. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಕ್ಲಿಷ್ಟಕರವಾದಂತಹ ಸಮಸ್ಯೆಗಳಿದೆ, ಆ ಸಮಸ್ಯೆಗೆ ಪರಿಹಾರ ಅನ್ನುವಂಥದ್ದು ಬೇಕು, ಶಾಶ್ವತವಾದಂತಹ ಪರಿಹಾರ ಅನ್ನುವಂಥದ್ದು ಬೇಕು. ಸತಿಪತಿಯರ ಕಲಹ ಅಥವಾ ಈ ಒಂದು ಡಿವೋರ್ಸ್ ಕೇಸ್ ಆಗ್ತಾ ಇರುವಂಥ ಈ ರೀತಿಯಾಗಿ ಸತಿಪತಿಯರ ಕಲಹ, ಡಿವೋರ್ಸ್ ಕೇಸ್ಗಳಾಗುವಂಥದ್ದು, ಮಕ್ಕಳ ಭವಿಷ್ಯದ ಕುರಿತಾಗಿದ್ದಂತಹ ಚಿಂತೆ ಅನ್ನುವಂಥದ್ದು, ಅಥವಾ ವಿದ್ಯಾಭ್ಯಾಸದ ಬಗ್ಗೆ, ಅವರ ವಿವಾಹದ ಕುರಿತಾಗಿ, ಈ ರೀತಿಯಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ಬೇಕು ಅನ್ನೋದಾದ್ರೆ ಈ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ಕಾಂಟ್ಯಾಕ್ಟ್ನ ನೀವು ಮಾಡಿದ್ದಲ್ಲಿ ಖಂಡಿತವಾಗಿ ನಿಮಗಿರುವಂತಹ ಸಮಸ್ಯೆಗಳು ಪರಿಹಾರವಾಗ್ತವೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.